Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ಬಂಜಾರ ಸಂಘ ಶ್ರೀ ಸೇವಾಲಾಲ್ ಮಹಾರಾಜರ ಜಯಂತ್ಯೋತ್ಸವ ಆಚರಣಾ ಸಮಿತಿ ವತಿಯಿಂದ ಸಂತ ಶ್ರೀ ಸೇವಾಲಾಲ್‌ರವರ ಇನ್ನೂರ ಎಂಬತ್ತಾರನೇ ಜಯಂತ್ಯೋತ್ಸವ ಹಾಗೂ ಬಂಜಾರ ಜಾಗೃತಿ ಸಮಾವೇಶವನ್ನ ಆಯೋಜನೆ ಮಾಡಲಾಗಿತ್ತು. ಚನ್ನಗಿರಿಯ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಶಾಸಕ ಬಸವರಾಜ್ ವಿ ಶಿವಗಂಗಾ ಮಾತನಾಡಿ, ನಮ್ಮ ಲಂಬಾಣಿ ಸಮುದಾಯದ ಉಡುಪು ವಿಶ್ವದಲ್ಲೇ ಪ್ರಸಿದ್ಧಿ. ನಮ್ಮೆಲ್ಲರ ಗುರುಗಳಾದ ಸೇವಾಲಾಲ್ರವರು ಬಿಟ್ಟು ಹೋದ ಆದರ್ಶಗಳನ್ನ ನಾವೆಲ್ಲರೂ ಪಾಲಿಸಬೇಕು. ಈ ಸಮಾಜಕ್ಕೆ ನಮ್ಮ ಸರ್ಕಾರದ ಕೊಡುಗೆ ಅಪಾರ. ಬಂಜಾರ ಸಮುದಾಯದ ಜೊತೆ ನಾವು ಕೂಡ ಜತೆಯಲ್ಲಿರ್ತೇವೆ ಅಂತ ಭರವಸೆ ನೀಡಿದ್ರು. ವರದಿ Nallur Mohammed Asif, A B News Kannada, Channagiri.
ಬಹಳಷ್ಟು ಸಮಯ ಆಗಿದೆ, ಬಿಸಿಲು ಸಹ ಜಾಸ್ತಿ ಇದೆ ಹಾಗೂ ನಮ್ಮ ಉಪನ್ಯಾಸ ನೀಡಿದವರಂತಹ ಸಮಾಜದ ಬಗ್ಗೆ ಬಹಳಷ್ಟು ಹೇಳಿದ್ದಾರೆ. ಆದರೂ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಆಗಿ ಹಾಗೂ ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕನಾಗಿ ಬಂದ ಮೇಲೆ ಪ್ರಥಮ ಒಂದು ಈ ಒಂದು ಸಭೆ ತಾವು ಮಾಡ್ತಾ ಇದ್ರಿ. ಆದ ಕಾರಣ ಒಂದು ನಾಲ್ಕು ಮಾತಾಡಲೇಬೇಕಾಗ್ತದೆ. ಬಂಧುಗಳೇ, ತಮಗೆಲ್ಲ ಮೊದಲದಾಗಿ ತಮ್ಮ ಭಾಷೆಯಲ್ಲಿ ಹೇಳಕ್ಕೆ ಬಯಸ್ತೇನೆ. ಸಮಸ್ ಗೋರ್ ಬಂಜಾರನ ಆ ಜೋಡಿ ರಾಮ್ ರಾಮಿ. ಹಾಗೆ ನಮ್ಮ ಸೇವಲಾಲ್ ಗುರುಗಳವರ ಒಂದು ವಚನವನ್ನು ಹೇಳ್ತೀನಿ. ಬಾಪೋರೋ ವಚನ ಹರತ್ ಲಗಾವೋ ಗರ್ ಗರೇಮ ಧರಮ್ ಜಗಾಮೋ. ತಮಗೆಲ್ಲ ಇನ್ನೇನು ಹೇಳೋದು ಬಿಡ, ಯಾಕಂದ್ರೆ ಎಲ್ಲ ಬಂಧುಗಳು ನಮ್ಮ ಬಂಜಾರ ಬಂಧುಗಳಿರೋದನ್ನು ಮತ್ತೆ ವಾಪಸ್ ಕನ್ನಡದ ಹೇಳೋದೇ ಬೇಕಾಗಲ್ಲ. ಅದೇ ರೀತಿ ಏನು ನಮ್ಮ ಬಂಜಾರ ಸಮುದಾಯ ಮೊನ್ನೆ ನಡೆದಂಥ ನನ್ನ ಚುನಾವಣೆ ಇರ್ಬೋದು, ಅಕ್ಕರವರಂಥ ಲೋಕಸಭಾ ಚುನಾವಣೆ ಭಾಳಷ್ಟು ಕೈ ಹಿಡಿದು ನಮ್ಮ ಜೊತೆ ಕೈ ಜೋಡಿಸಿ ಆಶೀರ್ವಾದ ಮಾಡಿದೆ. ಅದನ್ನು ನಾವು ಮರೆಯೋಕ್ಕಾಗಲ್ಲ. ಅದೇ ರೀತಿ ನಾವೇನು ಇವತ್ತು ನಮ್ಮ ಸಾಂಸ್ಕೃತಿಕ ರಾಯಭಾರಿಗಳು ಸುಮಾರು ಸಾರಿ ನೋಡಿದ್ವಿ, ಸುಮಾರು ರಾಯಭಾರಿಗಳು ನೋಡಿದ್ವಿ. ಅದೇ ರೀತಿ ಈಗ ತಾನೇ ಅಕ್ಕರು ಹೇಳ್ದಂಗೆ ನಮ್ಮ ಲಂಬಾಣಿ ಸಮುದಾಯದ ಈ ಒಂದು ಉಡುಪು ಇಡೀ ವಿಶ್ವದ ರಾಜ್ಯದ ದೇಶದಲ್ಲೇ ಪ್ರಸಿದ್ಧವಾದಂಥ ಉಡುಪು. ಯಾಕಪ್ಪ ಅಂದರೆ ಆ ಥರ ಒಂದು ಉಡುಪು ಎಲ್ಲೂ ಕಾಣ ಸಿಗಲ್ಲ. ಅದು ನೋಡ್ತಂಗ್ಲೇ ಈಸಿಯಾಗಿ ನಮ್ಮ ಸಮುದಾಯದವರು ಇವರು ನಮ್ಮವರು ಅಂತ ಈಸಿಯಾಗಿ ಕಂಡುಹಿಡಿಬೋದು. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಏನು ಸೇವಾಲಾಲ್ ನಮ್ಮ ಆರಾಧ್ಯ ದೈವ ಸಮುದಾಯ, ನಮ್ಮ ಸಮುದಾಯದ ಆರಾಧ್ಯ ದೈವ ಸೇವಾಲಾಲ್ ಗುರುಗಳು ತಮಗೆಲ್ಲ ಏನು ನಮ್ಮ ಜೀವನದ ಅನುಭವವನ್ನು ಬಿಟ್ಟು ಹೋಗಿದ್ದಾರೆ, ಅದನ್ನು ನಾವು ನೀವೆಲ್ಲ ಆಚರಿಸ್ಕೊಂತ ಬರಬೇಕಾಗ್ತದೆ. ಪ್ರತಿಯೊಂದು ಬಂಜಾರ ತಾಂಡಗಳಲ್ಲೂ ನಾವೇನು ನಾನು ಹೋಗಿದ್ದೀನಿ ಇಲ್ಲಿವರೆಗೂ ಸೇವಾಲಾಲ್ರದ್ದು ಸಾಮಾನ್ಯವಾಗಿ ನಾವು ಸಹ ಎಲ್ಲ ಸಮುದಾಯದವರು ಒಬ್ರೊಬ್ರು ಗುರುಗಳನ್ನ ಇಟ್ಕೊಂಡಿರ್ತೀವಿ, ಎಲ್ಲ ಸಮುದಾಯದಲ್ಲೂ ಆರಾಧ್ಯ ದೈವಗಳು. ಆದರೆ ನಾವು ನಾವು ನಮ್ಮ ಮನೆದೇವ್ರಿಗೆ ಮಾತ್ರ ನಾವು ಕೈ ಮುಗಿತೀವಿ. ಆದರೆ ಸೇವಾಲಾಲ ಈ ಏನು ಒಂದು ಗುರುಗಳ ಒಂದು ಆರಾಧ್ಯವನ್ನು ಪ್ರತಿ ದೇವಸ್ಥಾನದಲ್ಲೂ ಸೇವಾಲಾಲ್ ಮತ್ತು ಮರಿಯಮ್ಮ ಎರಡೂ ಸಹ ಪೂಜಿಸೋಂಥ ಒಂದು ಸಮಾಜ ಯಾವ್ದಪ್ಪ ಅಂದರೆ ಈ ಬಂಜಾರ ಸಮುದಾಯ. ನಿಮ್ಮ ಆ ಭಕ್ತಿ ಅದರಲ್ಲೇ ಗೊತ್ತಾಗ್ತದೆ ಎಷ್ಟು ನೀವು ಈ ಗೌರವ ಇಟ್ಟಿದ್ದೀರಿ, ಆ ಒಂದು ಗುರುಗಳ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೀರಿ ಅನ್ನೋದನ್ನ ಆ ಒಂದು ಕಾರ್ಯಕ್ರಮ ಒಂದು ದೇವಸ್ಥಾನಗಳಲ್ಲೇ ಕಾಣ್ತದೆ. ಅಷ್ಟೇ ಅಲ್ಲ, ಈಗ ತಾನೇ ಅಕ್ಕರು ಹೇಳಿದ್ರು ನಮ್ಮ ಹೊನ್ನಾಳಿಲಿ ಏನು ಸೂರಗೊಂಡ ಕೊಪ್ಪದಲ್ಲಿ ಒಂದು ಸಮುದಾಯಕ್ಕೋಸ್ಕರ ಒಂದು ಶಾಲೆನ, ವಸತಿ ಶಾಲೆನ ಕೊಡ್ತೀವಿ ಅಂತ ನಮ್ಮ ಸರ್ಕಾರ ಮಾಡಿ ನೀಡಿದೆ. ಅದಕ್ಕೆ ಈಗಾಗಲೇ ನಲವತ್ತು ಕೋಟಿಗೂ ಅತಿ ಹೆಚ್ಚು ಅನುದಾನವನ್ನು ವೆಚ್ಚ ಮಾಡಲು ರೆಡಿ ಆಗ್ತಾ ಇದೆ. ಅಷ್ಟೇ ಅಲ್ಲ, ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಸೇವಾಲಾಲ್ ಅವರ ಕಾರ್ಯಗಳನ್ನು ಶಾಶ್ವತಗೊಳಿಸುವ ನಿಟ್ಟಿನಲ್ಲಿ ಇತ್ತೀಚೆಗೆ ನಮ್ಮ ಸರ್ಕಾರ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿಯ ಬೇಡಿಕೆಯ ಮೇರೆಗೆ ಪ್ರಸಕ್ತ ಸಾಲಿನಲ್ಲಿ ಸರ್ಕಾರವು ಶ್ರೀ ಸಂತ ಸೇವಾಲಾಲ್ ಅವರ ಹೆಸರಿನಲ್ಲಿ ರು ಒಂದು ಲಕ್ಷದ ಮೊತ್ತದ ಪ್ರಶಸ್ತಿಯನ್ನು ಸಹ ಸ್ಥಾಪಿಸಿದೆ. ಈ ಪ್ರಶಸ್ತಿಯನ್ನು ಬಂಜಾರ ಸಮುದಾಯದ ಹಿರಿಯ ಸಾಹಿತಿಗಳಾದಂತಹ ಡಾಕ್ಟರ್ ಬಿ ಟಿ ಲಲಿತಾ ನಾಯಕ್ರವರಿಗೆ ಬಂಜಾರ ಅಕಾಡೆಮಿಯಿಂದ ವತಿಯಿಂದ ನೀಡಿರುವುದು ವಿಶೇಷವಾಗಿದೆ. ಅಷ್ಟೇ ಅಲ್ಲ, ಇತ್ತೀಚೆಗೆ ಏನು ನಮ್ಮ ಪ್ರ ಎಸ್ ಪಿ ಯು ಸಿಯಲ್ಲಿ ಎಸ್ ಎಲ್ ಸಿಯಲ್ಲಿ ನಮ್ಮ ಬಂಜಾರ ಸಮುದಾಯದ ನಮ್ಮ ಆತ್ಮೀಯರು ಹಿರಿಯರು ಅಂತ ಲೋಕನಾಯಕರು ಅವರು ಏನು ಮಿಯಾಪುರ ಗ್ರಾಮದ ಲಿಯಾ ಮಿಯಾಪುರ ಗ್ರಾಮದ ಲೋಕನಾಯಕರವರು ಸ ಪುತ್ರಿ ಕುಮಾರ್ ಸೃಷ್ಟಿ ಅವರು ಸುಮಾರು ಆರುನೂರ ಇಪ್ಪತ್ತು ಅಂಕಗಳನ್ನು ಪಡೆಯುವುದರ ಮೂಲಕ ಎಸ್ ಎಲ್ ಸಿಯಲ್ಲಿ ನಮ್ಮ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ನಿಮ್ಮ ಸಮುದಾಯದ ಮಗಳು ತಂದಿದ್ದಾಳೆ ಅಂದರೆ ಈ ಸಂದರ್ಭದಲ್ಲಿ ಅದನ್ನು ನೆನೆಸಲೇಬೇಕಾಗ್ತದೆ. ಅಷ್ಟೇ ಅಲ್ಲ, ತಾವೇನು ಏನು ಇವತ್ತು ಭಾಳಷ್ಟು, ಯಾಕೆಂದರೆ ನನ್ನ ಚುನಾವಣೆ ನಮ್ಮ ಯುವಕರು, ನಮ್ಮ ಸಮುದಾಯದ ಬಂಜಾರ ಸಮುದಾಯದ ಯುವಕರು ನನ್ನ ಮೆರವಣಿಗೆ ನನ್ನೆಲ್ಲೋ ನೆಲೆ ನಡೆಯೋಕ್ಕೆ ಬಿಟ್ಟಿಲ್ಲ. ಎಲ್ಲ ಒಂದು ಕಾರ್ಯಕ್ರಮಗಳು ಸಮುದಾಯ ಬ ಇದಕ್ಕೆ ಹೋಗ್ಬಿಟ್ರೆ, ಅದು ನಮ್ಮ ತಾಂಡಗಳಿಗೆ ಹೋಗ್ಬಿಟ್ರೆ ಬರೀ ಒತ್ಕೊಂಡು ಕುಣ್ದಿರೋ ಅಂಥದ್ದೇ ಕಾಣ್ತದೆ. ಎಲ್ಲ ಇಲ್ಲೇ ನಮ್ಮ ಟೀಮ್ ಇದೆ. ಆ ರೀತಿ ಒಂದು ಅಭಿಮಾನ ಗೌರವ ಕೊಟ್ಟಿದ್ದೀರಿ. ನಮ್ಗೆ ಹುಡುಗರಿಗೆ ಒಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ತಾವೆಲ್ಲ ಈಗಿನ ಕಾಲದಲ್ಲಿ ದುಶ್ಚಟಗಳಿಗೆ ಜಾಸ್ತಿ ಬಲಿ ಆಗ್ತಾ ಇದೆ. ಯಾರು ದುಶ್ಚಟಗಳಿಗೆ ಬಲಿ ಆಗದೇ ಒಂದು ಸಮಾಜದ ಆಚಾರ ವಿಚಾರಗಳನ್ನ ಒಂದು ಏನು ನಮ್ಮ ಗುರುಗಳು ಬಿಟ್ಟು ಹೋಗಿದ್ದಾರೆ ಅವರ ದಾರಿಯಲ್ಲಿ ತಾವೆಲ್ಲ ಹೋಗಬೇಕು. ಹೋಗೋದ್ರ ಜೊತೆಗೆ ಅವ್ರೇನು ತಮಗೆಲ್ಲ ಒಂದು ಉತ್ತಮವಾದ ಜೀವನ ಕೊಟ್ಟಿದ್ದಾರೆ ಅದನ್ನು ತಗೊಂಡು ಹೋಗ್ಬೇಕು ಅಂತ ಹೇಳ್ತಾ, ಈಗ ತಾನೇ ಹೇಳಿದ್ರು ನಮ್ಮ ಅಕ್ಕರು ಹೇಳಿದ್ರು, ಬಂಜಾರ ಸಮುದಾಯ ನಿರಂತರವಾಗಿ ಹಲವಾರು ವರ್ಷಗಳಿಂದ ಸುಮಾರು ನೂರರಷ್ಟು ತಾಂಡಗಳು, ನೂರರಷ್ಟು ಕಂದಾಯ ಗ್ರಾಮಗಳು ಅಂತ ಅಂತ ಹೋರಾಟ ಮಾಡ್ತಾ ಇದ್ದೀರಿ. ಅದ್ರ ಜೊತೆ ನಾನು ಸಹ ನಿಮ್ಮ ಜೊತೆ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸುಮಾರು ಗ್ರಾಮಗಳು ಈಗಾಗಲೇ ಮಾಡಿದ್ದೀನಿ. ಅದೇ ರೀತಿ ಉಳಿದಂಥ ಗ್ರಾಮಗಳು ಸಹ ಮಾಡ್ತಾ, ಅಷ್ಟೇ ಅಲ್ಲ, ತಮಗೊಂದು ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂದರೆ, ನಮ್ಮ ಚನ್ನಗಿರಿ ಇತಿಹಾಸದಲ್ಲೇ ಯಾರು ಸಹ ಈ ಹಿಂದೆ ಅಧಿಕಾರಿ ವರ್ಗದವರು, ಏನು ತಾಲೂಕು ಮಟ್ಟದ ಅಧಿಕಾರಿ ವರ್ಗ ಒಂಬತ್ತು ಜನ ಅಧಿಕಾರಿಗಳನ್ನ ನಾನು ಇಟ್ಕೊಂಡಿದ್ದೀನಿ ಜೊತೆಗೆ. ಸುಮಾರು ಒಂಬತ್ತು ಜನ ಯಾರಪ್ಪ ಅಂದರೆ ನಮ್ಮ ತಹಸೀಲ್ದಾರ್ ಗ್ರೇಡ್ ಟು ತಹಸೀಲ್ದಾರ್ ಇರ್ಬೋದು, ಅದೇ ರೀತಿ ಎ ಡಿ ಎಲ್ ಆರು ಸಹ ಹಂಸಕುಮಾರಿ ನಿಮ್ಮ ಸಮಾಜದವರೇ, ಅದೇ ರೀತಿ ಎ ಡಬಲ್ ಇ ಮಂಜನಾಯಕರವರು ನಿಮ್ಮ ಸಮುದಾಯದವರೇ, ಅದೇ ರೀತಿ A A double E land army ಅವರು ಜಗದೀಶ್ ನಾಯ್ಕ್ ನಿಮ್ಮ ಸಮುದಾಯದವರೇ, ಅದೇ ರೀತಿ A double E P R E ಜಗ ಶಿವಕುಮಾರ್ ನಾಯ್ಕ್ ನಿಮ್ಮ ಸಮುದಾಯದವರೇ, ನಿರ್ಮಲಾಬಾಯಿ ಸಿ ಡಿ ಪಿ ಒ.